ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿ ಪೂರಕ ಪಾಠ, ಎಂಟನೇ ತರಗತಿ ಕನ್ನಡ ಪೂರಕ ಪಾಠದ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಧ್ಯಯನ ಎರಡು ಆಹುತಿ. ಪದಗಳ ಅರ್ಥ ನಿಶ್ಚಯ. ಪದಗಳ ಅರ್ಥ ಮೊದಲನೇದಾಗಿ ನಿಶ್ಚಯ ಅಂದರೆ ಗಟ್ಟಿ ಒಪ್ಪಿಗೆ, ಐಶ್ ಐಶ್ವರ್ಯ ಶ್ರೀಮಂತರ, ಇಚ್ಛೆ ಆಸೆ, ಖರ್ಚು ಹಣ, ಜಪ ಜ್ಞಾನ, ವೇಷ ಬಟ್ಟೆ, ಚುರುಕು ಬುದ್ಧಿವಂತ. ಇವು ಆಹುತಿ ಪೂರಕ ಪಾಠದ ಆಹುತಿ ಪಾಠದಲ್ಲಿ ಬರುವಂಥ ಪದಗಳ ಅರ್ಥ. ಇನ್ನು ಮುಂದೆ ನಾವು ಕೃತಿಕಾರರ ಪರಿಚಯ ನೋಡೋಣ ಬನ್ನಿ. ಕೃತಿಕಾರರ ಪರಿಚಯದಲ್ಲಿ ಮೊದಲನೇದಾಗಿ ಕನ್ನಡದ ಪ್ರಸಿದ್ಧ ಕವಿ ಕವಿಯತ್ರಿಗಳಲ್ಲಿ ಒಬ್ಬರಾದಂಥ ಕೊಡಗಿನ ಗೌರಮ್ಮ ಹತ್ತೊಂಬತ್ತು ನೂರ ಹನ್ನೆರಡು ಮಾರ್ಚ್ ಎರಡರಂದು ಮಡಿಕೇರಿಯಲ್ಲಿ ಜನಿಸಿದರು. ಇವರು ರಚಿಸಿದಂಥ ಪ್ರಮುಖ ಕೃತಿಗಳು ಎಂದರೆ ಕಂಬಳಿ, ಚಿಗುರು, ಗೌರಮ್ಮನ ಕತೆಗಳು ಇತ್ಯಾದಿ. ಕಂಬನಿ, ಚಿಗುರು, ಗೌರಮ್ಮನ ಕತೆಗಳು ಇತ್ಯಾದಿ ಇವು ಅವರ ಕತೆಗಳು. ಇನ್ನು ಈ ಪಾಠದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳು, ಒಂದು ವಾಕ್ಯದಲ್ಲಿ ಬರುವಂಥ ಒಂದು ಪ್ರಶ್ನೆ ಉತ್ತರಗಳ ನೋಡೋಣ ಬನ್ನಿ. ಅಭ್ಯಾಸ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ. ರೈಲಿನಲ್ಲಿ ಸಿಕ್ಕದ ಸಿಕ್ಕಿದ ಮುದುಕನ ಉದ್ಯೋಗವೇನು? ರೈಲಿನಲ್ಲಿ ಸಿಕ್ಕಿದ ಮುದುಕನ ಉದ್ಯೋಗವೇನು? ಮುದುಕನ ಉದ್ಯೋಗ ರತ್ನದ ಉದ್ಯೋಗ. ಮುದುಕನ ಉದ್ಯೋಗ ರತ್ನದ ಉದ್ಯೋಗ. ಯುವಕನು ರೈಲಿನಲ್ಲಿ ಸಿಕ್ಕಿದ ಮುದುಕನ ಮನೆಗೆ ಏಕೆ ಬಂದನು? ಯುವಕನು ಮುದುಕನ ಮನೆಗೆ ಉದ್ಯೋಗ ಹುಡುಕಿಕೊಂಡು ಬಂದನು. ಯುವಕನು ಮುದುಕನ ಮನೆಗೆ ಉದ್ಯೋಗ ಹುಡುಕಿಕೊಂಡು ಬಂದನು. ಮುದುಕನ ಮತ್ತು ಸೊಸೆಯ ಹೆಸರೇನು? ಸೊಸೆಯ ಹೆಸರು ಶಾಂತಿ, ಮಗಳ ಹೆಸರು ಸೀತೆ. ಮುದುಕನ ಮತ್ತು ಸೊಸೆಯ ಹೆಸರುಗಳು ಗೊತ್ತಾಯ್ತಲ್ಲ? ಸೊಸೆಯ ಹೆಸರು ಶಾಂತಿ, ಮಗಳ ಹೆಸರು ಸೀತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ, ನಾಲ್ಕನೇದು. ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗಿ ನಿರಲು ಕಾರಣವೇನು? ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗಲು ಕಾರಣವೇನು? ಕಾರಣವೇನೆಂದರೆ ಇಂಗ್ಲೆಂಡಿಗೆ ಹೋಗಿ ಲಾ ಕಲಿಯಲು ಸಾಧ್ಯವಾಗುವುದಿಲ್ಲವೆಂದು. ಕಾರಣವೇನೆಂದರೆ ಇಂಗ್ಲೆಂಡಿಗೆ ಹೋಗಿ ಲಾ ಕಲಿಯಲು ಸಾಧ್ಯವಾಗಲು ಎಂದು.
ವರದಕ್ಷಿಣೆಯನ್ನು ಪಿಚಾಚಿ ಯಾರನ್ನು ಬಲಿ ತೆಗೆದುಕೊಂಡಿದೆ? ವರದಕ್ಷಿಣೆಯ ಪಿಚಾಚಿ ಯಾರನ್ನು ಬಲಿ ತೆಗೆದುಕೊಂಡಿದೆ? ಶಾಂತಿಯನ್ನು ಬಲಿ ತೆಗೆದುಕೊಂಡಿದೆ. ವರದಕ್ಷಿಣೆಯನ್ನು ಪಿಚಾಚಿ ಶಾಂತಿಯನ್ನು ಬಲಿ ತೆಗೆದುಕೊಂಡಿದೆ. ಪತ್ರಿಕೆಯನ್ನು ತೋರಿಸಿ ವಿಜಯಳು ಅಣ್ಣನಿಗೆ ಏನು ಹೇಳಿದಳು? ಪತ್ರಿಕೆಯನ್ನು ತೋರಿಸಿ ವಿಜಯಳು ಅಣ್ಣನಿಗೆ ಏನು ಹೇಳಿದಳು? ಪತ್ರಿಕೆಯನ್ನು ತೋರಿಸಿ ನೀನು ಕೊಂದ ಹುಡುಗಿಯನ್ನು ನೋಡುತ್ತಿರುವೆ ಎಂದಳು. ಪತ್ರಿಕೆಯನ್ನು ತೋರಿಸಿ ನೀನು ಕೊಂದ ಹುಡುಗಿಯನ್ನು ನೋಡುತ್ತಿರುವೆ ಎಂದಳು. ನಿಮಗೂ ಕೂಡ ಆಹುತಿ ಎಂಟನೇ ತರಗತಿ ಪೂರಕ ಅಧ್ಯಯನ ಎರಡು ಆಹುತಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.